Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್ ವಿಡಿಯೋ ತುಂಬ ಜನ ಕೇಳ್ತಾ ಇದ್ರಿ. ಸೊ ಬ್ಯಾಗ್ ಪ್ಯಾಕಿಂಗ್ ಮಾಡಿದ್ರ ಅಕ್ಕ, ತೋರಿಸಿ, ಏನೆಲ್ಲ ಮಾಡಿದ್ದೀರಾ, ನಮಗೂ ಕೂಡ ಯೂಸ್ ಆಗುತ್ತೆ ಅಂದ್ಬಿಟ್ಟು. ಸೊ ಅದಕ್ಕೆ ಇವತ್ತು ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್ ನಾನು ಆಲ್ರೆಡಿ ಮಾಡಿಟ್ಟಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ. ಸೊ ನಿಮಗೂ ಕೂಡ ತೋರಿಸೋಣ, ಯಾರಿಗಾದ್ರೂ ಯೂಸ್ ಆಗ್ಬೋದಲ್ವಾ, ಅಥವಾ ನಾನು ಏನಾದರೂ ಮಿಸ್ ಮಾಡಿದರೆ ನೀವು ಅದನ್ನು ಹೇಳಿ ಅಂತ ಅಂದ್ಬಿಟ್ಟು ನಾನಿಲ್ಲಿ ಒಂದಷ್ಟು ಪ್ಯಾಕಿಂಗ್ ಮಾಡಿದ್ದೀನಿ. ನಂದು ಪಾಪುದು ಇಬ್ಬರದು ಸೇರಿಸಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇಂಪಾರ್ಟೆಂಟಾಗಿ ಏನೇನು ಬೇಕೋ ಅದನ್ನೆಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ಈಗ ಫಸ್ಟಾಗಿ ಈ ಬ್ಯಾಗಲ್ಲಿ ಏನೇನಿದೆ ಅನ್ನೋದನ್ನ ತೋರಿಸ್ತೀನಿ. ಇದರಲ್ಲಿ ಪಾಪುದಿದೆ, ಇದರಲ್ಲಿ ಪಾಪುದು ನಂದು ಎರಡೂ ಇದೆ, ಇದರಲ್ಲೂ ಕೂಡ ಎರಡು ಮಗುದಿದೆ. ಸೊ ಮಗುದೆಲ್ಲ ಏನೇನು ಇಟ್ಕೊಂಡಿದ್ದೀನಿ ಏನು ಅಂತ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಮಗುದೇ, ಚಿಕ್ಕ ಮಕ್ಕಳಿಗೆ ಅಂತಾನೆ ಈ ಒಂದು ಬ್ಯಾಗ್ ಕಿಟ್. ಸೊ ಚೆನ್ನಾಗಿದೆ, ಒಂಥರ ಕಂಪಾರ್ಟ್ಮೆಂಟ್ ಎಲ್ಲ ಚೆನ್ನಾಗಿದೆ, ಬಟ್ ಸಾಕಾಗೋದಿಲ್ಲ ಅಂತಂದ್ಬಿಟ್ಟು ನಾನು ಇದಕ್ಕೂ ಕೂಡ ಹಾಕೊಂಡಿದ್ದೀನಿ. ಫಸ್ಟ್ ಒಂದು ವಾಟರ್ ಬಾಟಲ್ ಇಟ್ಕೊಂಡಿದ್ದೀನಿ. ಇದು ಬಂದು ಫ್ಲಾಸ್ಕ್ ಥರ, ಬಿಸಿ ನೀರು ಎಲ್ಲ ಹಾಕ್ಬೋದು. ಕಾಫಿ ಟೀ ಏನಾದರೂ ಕ್ಯಾಂಟೀನಿಂದ ನಾವು ಇವಾಗ ಕಾಫಿ ಏನಾದ್ರು ತೊಗೊಂಡ್ರೆ ಬಿಸಿ ಬಿಸಿ ಬೇಕಲ್ವಾ, ಅಥವಾ ಬಿಸಿ ನೀರು ಯೂಸ್ ಮಾಡೋಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ಇದೊಂದು ಫ್ಲಾಸ್ಕ್ ಥರ ಇರಲಿ ಅಂದ್ಬಿಟ್ಟು ಇದನ್ನೊಂದು ಇಟ್ಕೊಂಡಿದ್ದೀನಿ. ಹಾಗೆ ಇದು ಬಂದು ಕಾಪರ್ದು ಬಾಟಲು, ಇದರಲ್ಲಿ ನೀರನ್ನ ಹಾಕ್ಕೊಂಡು ಯೂಸ್ ಮಾಡೋಕ್ಕೆ ಇದು ಎರಡು ಬಾಟಲ್ನ ಇಟ್ಕೊಂಡಿದ್ದೀನಿ. ಇದು ಬಿಸಿ ನೀರು ಬಂದು ಅಥವಾ ತಣ್ಣೀರು ಏನಾದರೂ ಯೂಸ್ ಮಾಡ್ಬೋದು ಇದ್ರೊಳಗಡೆ ಕಾಫಿಗೆ ಅಥವಾ ಆ ಥರ ಅಂತ ಎರಡು ಬಾಟಲ್ನ ಇಟ್ಕೊಂಡಿದ್ದೀನಿ ಫಸ್ಟು. ಅದಾದಮೇಲೆ ಮೇಯ್ನ್ ಇಂಪಾರ್ಟೆಂಟ್ ಬೇಕಾಗಿರೋದು ನಮಗೆ ಹಾಸ್ಪಿಟಲ್ ಫೈಲ್ಸ್. ಏನೇ ಮಿಸ್ ಮಾಡಿದ್ರು ಕೂಡ ಹಾಸ್ಪಿಟಲ್ ಫೈಲ್ಸ್ ಮಿಸ್ ಮಾಡೋಂಗೇ ಇಲ್ಲ. ನಿಮ್ಮ ಹತ್ರ ಏನೇನು ಫೈಲ್ಸ್ ಇದೆ ಅಥವಾ ಏನೇನು ಟೆಸ್ಟ್ಗಳನ್ನು ಮಾಡ್ಸಿರಾ ಅಥವಾ ನಿಮ್ಮ ಮುಂಚಿಂದು ಏನೆಲ್ಲ ಹಾಸ್ಪಿಟಲ್ದು ಫೈಲ್ಸ್ ಇದೆ ಅದನ್ನೆಲ್ಲನೂ ಕೂಡ ಫಸ್ಟು ಬ್ಯಾಗಲ್ಲಿ ಇಟ್ಕೊಂಬಿಡಿ. ನೀವು ಎಲ್ಲಿದ್ದೀರಾ ಅಲ್ಲಿ ಆ ಹಾಸ್ಪಿಟಲ್ ಬ್ಯಾಗ್ ಜೊತೆ ಆ ಫೈಲ್ಸ್ ಇರೋದು ಬೆಸ್ಟ್ ಅಂತ ಹೇಳ್ತೀನಿ ನಾನು. ಸೊ ನಾನು ಇದನ್ನು ಇಟ್ಕೊಂಡಿದ್ದೀನಿ ಹಾಸ್ಪಿಟಲ್ ಫೈಲ್ಸು. ನಾನು ಬ್ಯಾಪ್ಟಿಸ್ಟ್ಗೆ ಲಾಸ್ಟ್ ಟೈಮೇ ಹೋಗಿದ್ದಲ್ವ, ಸೊ ಅದ್ರದ್ದು ಅದಕ್ಕೂ ಮುಂಚೆ ನಾನು ಎಲ್ಲಿ ತೋರಿಸ್ತಿದ್ದೆ, ಹಾಗೆ ನನ್ನ ಲಾಸ್ಟ್ ಪ್ರೀವಿಯಸ್ದು ಏನೆಲ್ಲ ನಂದು ಫೈಲ್ಸ್ ಇತ್ತು ಅದನ್ನೆಲ್ಲದೂ ಕೂಡ ಇಟ್ಕೊಂಡಿದ್ದೀನಿ. ಈ ಬ್ಯಾಗ್ ಈ ಥರ ಸೈಡ್ ಈ ಥರ ಬಂದಿದೆ, ಸೊ ಅದಕ್ಕೆ ಇಲ್ಲಿ ಇಟ್ಕೊಂಡಿದ್ದೀನಿ. ನಾನು ವ್ಯಾನಿಟಿ ಬ್ಯಾಗೆಲ್ಲ ಏನೂ ತೊಗೋತಾ ಇಲ್ಲ, ಸುಮ್ಮನೆ ಅದು ತುಂಬ ಬ್ಯಾಗ್ಗಳನ್ನ ಇಟ್ಕೊಂಡೋದ್ರು ಅಲ್ಲಿ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಎರಡೇ ಬ್ಯಾಗೇ ಸಾಕು ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಮೇನ್ ಫಸ್ಟ್ ಬೇಕಾಗಿರೋದು. ಅದಾದಮೇಲೆ ಇಲ್ಲಿ ಬಂದು ಟಿಶ್ಯೂಸ್ ಇಟ್ಕೊಂಡಿದ್ದೀನಿ, ಡ್ರೈ ಟಿಶ್ಯೂಸು. ಟಿಶ್ಯೂಸ್ ಯೂಸ್ ಆಗೇ ಆಗುತ್ತೆ ಏನಕ್ಕಾದರೂ ಆಗಲಿ ಅಲ್ಲಿ. ಅದಾದಮೇಲೆ ವೆಟ್ ಟಿಶ್ಯೂಸ್ ಇಟ್ಕೊಂಡಿದ್ದೀನಿ, ಇದು ಪಾಪುಗೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಪರ್ಸ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದಷ್ಟು ಅಮೌಂಟ್ ಇರ್ಬೋದು, ಹಸ್ಬೆಂಡ್ ಇಲ್ಲದೆ ಇರೋ ಟೈಮಲ್ಲಿ ಇರ್ಬೋದು, ಅಥವಾ ಏನಾದರೂ ಎಮರ್ಜೆನ್ಸಿಗೆ ಐಟಮ್ಸ್ ಚೇಂಜ್ ಏನಾದರೂ ಬೇಕಂದರೆ ಅಂತಂದ್ಬಿಟ್ಟು ಅದೊಂದಷ್ಟು, ಮತ್ತು ಆಧಾರ್ ಕಾರ್ಡು, ಈ ಥರದ್ದೆಲ್ಲ ಒಂದಷ್ಟು ಐಟಮ್ಸ್ ಏನಾದರೂ ಎಮರ್ಜೆನ್ಸಿಗೆ ಬೇಕಾದರೆ ಅಂತ ಆಧಾರ್ ಕಾರ್ಡ್ ಎಲ್ಲ ಇದರಲ್ಲೇ ಇಟ್ಕೊಂಡಿದ್ದೀನಿ. ಸೊ ಬೇಕಾಗುತ್ತೆ ಅಲ್ಲಿ ಸ್ಕ್ಯಾನಿಂಗ್ ಅಥವಾ ಏನಾದರೂ ಕೇಳಿದಾಗ ಆಧಾರ್ ಕಾರ್ಡ್ ಎಲ್ಲ ಕೇಳ್ತಾರಲ್ವ, ಸೊ ಅದಕ್ಕೆ ಪರ್ಸಲ್ಲಿ ಇಟ್ಕೊಂಡ್ಬಿಟ್ರೆ ಸೇಫ್ ಆಗಿರುತ್ತೆ. ಹಾಗೆ ನಮ್ಮ ಫೋನ್ ಇರ್ಬೋದು, ಮತ್ತು ಅಮೌಂಟ್ ಸ್ವಲ್ಪ ಪರ್ಸಲ್ಲಿ ಇಟ್ಕೊಂಡು ಇಟ್ಕೊಳ್ಳಿ ನಿಮ್ಮ ಹತ್ರ ಸೇಫ್ಟಿಯಾಗಿ. ಯಾರೇ ಇದ್ರ ಜೊತೆಲಿ ನಿಮ್ಮ ಹತ್ರ ಕೂಡ ಒಂದು ಸ್ವಲ್ಪ ಅಮೌಂಟ್ ಇರಲಿ ಅಂತ ಪರ್ಸಲ್ಲಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇದು ಪಾಪುನ ಮಲಗ್ಸೋಕ್ಕೆ ಅಂತ ಅಂದ್ಬಿಟ್ಟು ಏನಾದರೂ ಒಂದು ಬಟ್ಟೆ ಹಾಕಿ ಅದ್ರ ಮೇಲೆ ಇಟ್ಕೊಳ್ಳೋಕ್ಕೆ ಈಸಿಯಾಗಿರುತ್ತೆ ಅಂತ ಇದೊಂದು ಇಟ್ಕೊಂಡಿದ್ದೀನಿ. ಹಾಗೆ ಈ ಬ್ಯಾಗಲ್ಲಿ ಇದು ಬಂದು ಪಾಪು ಫಸ್ಟ್ ಪಾಪು ಬಂದಾಗ ಕೇಳ್ತಾರೆ ಅಲ್ವಾ, ಬಟ್ಟೆ ಒಂದು ಕೊಡಿ ಅಂತ ಅಂದ್ಬಿಟ್ಟು, ಅವಾಗ ಈ ಬಟ್ಟೆನ ಇರಲಿ ಅಂತ ಅಂದ್ಬಿಟ್ಟು ಫಸ್ಟ್ ಸುತ್ತಕ್ಕೆ ಅಂತ ಅಂದ್ಬಿಟ್ಟು ಈ ಬಟ್ಟೆನ ಇಟ್ಕೊಂಡಿದ್ದೀನಿ. ಹಾಗೆ ಒಂದಷ್ಟು ಬಟ್ಟೆಗಳು ಬಂದು ಇದೆಲ್ಲ ಹಳೆ ಬಟ್ಟೆಗಳು, ಇದೆಲ್ಲ ಪಾಪು ಕೆಳಗೆ ಹಾಕೋಕ್ಕೆ ಅಂತಲೇ ಯೂಸ್ ಮಾಡುವಂಥದ್ದು, ಡೈಪರ್ ಹಾಕಿಲ್ಲ ಅಂತಂದಾಗ. ಸೊ ಈ ಥರ ಬಟ್ಟೆಗಳನ್ನ ಹಾಕಿ ಈ ಕವರ್ ಮೇಲೆ ಈ ಥರ ಇಟ್ಕೊಂಡ್ರೆ ಪಾಪು ಸುಸು ಮಾಡಿದ್ರು ಕೂಡ ಏನೂ ಆಗೋದಿಲ್ಲ. ಸೊ ಈ ಥರ ಯೂಸ್ ಮಾಡ್ಬೋದು ಅಂತ. ಹಾಸ್ಪಿಟಲ್ ಏನಾದರೂ ವೇಸ್ಟ್ ಕ್ಲಾತ್ ಎಲ್ಲ ಕೇಳ್ತಾರೆ ಆವಾಗ ಸಡನ್ನಾಗಿ ಅಂತ ಅಂದ್ಬಿಟ್ಟು ಇರಲಿ ಅಂತ ಅಂದ್ಬಿಟ್ಟು ಇಷ್ಟು ಬಟ್ಟೆ ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಒಂದು ಇಟ್ಕೊಂಡಿದ್ದೀನಿ, ನ್ಯಾಪ್ಕಿನ್ಸ್ ಇಟ್ಕೊಂಡಿದ್ದೀನಿ. ಇದೆಲ್ಲ ಮಗುಗೆ ಸ್ನಾನ ಮಾಡಿಸಿದಾಗ, ಮಾಡಿಸಿಲ್ಲ ಅಂದರೆ ಅಲ್ಲಿ ಬಿಸಿ ನೀರಲ್ಲಿ ಒರೆಸ್ಬೋದು, ಅಥವಾ ಮಗು ಏನಾದರೂ ಕಕ್ಕಿದೆ, ಹಾಲೆಲ್ಲ ಕುಡಿಸ್ದಾಗ ಫೀಡ್ ಮಾಡಿದಾಗೆಲ್ಲ ಮಗು ಕಕ್ಕುತ್ತಲ್ವ, ಸೊ ಅವಾಗೆಲ್ಲ ಸ್ವಲ್ಪ ಬಿಸಿ ನೀರಲ್ಲಿ ಒದ್ದೆ ಮಾಡಿ ಒರೆಸ್ಕೋಬೋದು ಅಂತ ಅಂದ್ಬಿಟ್ಟು ಇದೊಂದಷ್ಟು ನ್ಯಾಪ್ಕಿನ್ಸು. ಮತ್ತು ಇಲ್ಲಿ ಮಗುಗೆ ಸಾಫ್ಟ್ ನ್ಯಾಪ್ಕಿನ್ಸ್ ಎಲ್ಲ ಬರುತ್ತಲ್ಲ ಫೀಡ್ ಮಾಡಿದಾಗೆಲ್ಲ ಒರ್ಸೋಕ್ಕೆ, ಆ ಥರದ್ದೆಲ್ಲ ಒಂದಷ್ಟು ನ್ಯಾಪ್ಕಿನ್ಸ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ಬಂದು ಡೈಪರ್ಸು, ನಾನು ದೊಡ್ಡ ತೊಗೊಂಬಂದಿದ್ದಲ್ಲ ಡೈಪರ್ಸ್, ಅಷ್ಟು ಬೇಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಒಂದಿಷ್ಟು ಡೈಪರ್ಸ್ನ ಒಂದು ಪೌಚಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಎಲ್ಲ ಪೌಚಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ನೀಟಾಗಿರತ್ತೆ ಅಂತ ಅಂದ್ಬಿಟ್ಟು ಪೌಚಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಮಗುಗೆ ಅಂತ ನಾನು ಯಾವುದೇ ಕ್ರೀಮು ಪೌಡರ್ಸ್ ಇದೆಲ್ಲ ಯಾವುದು ತೊಗೊಂಡಿಲ್ಲ ಇನ್ನೂ. ಸೊ ಬೇಬಿ ಆದಮೇಲೆ ಡಾಕ್ಟರ್ನ ಕೇಳಿ ಯಾವ್ದು ಚೆನ್ನಾಗಿದೆ ಏನು ಅಂತ ತಿಳ್ಕೊಂಡು ಆಮೇಲೆ ತೊಗೊಳ್ಳೋಣ ಅಂದ್ಬಿಟ್ಟು ಕಾಜಲ್ ಮಾತ್ರ ತೊಗೊಂಡಿದ್ದೀನಿ. ದೃಷ್ಟಿ ಆಗಬಾರ್ದು ಅಂತಾರಲ್ಲ ಮಗುಗೆ, ಫಸ್ಟ್ ಕಾಜಲ್ ಬೇಕೇ ಬೇಕಾಗುತ್ತೆ, ಅದಕ್ಕೆ ಕಾಜಲ್ ಒಂದು ತೊಗೊಂಡಿದ್ದೀನಿ ಅಷ್ಟೇ. ಬೇರೆ ಎಲ್ಲ ಅಲ್ಲೇ ಯಾವ್ದು ಬೇಕು, ಮಗು ಹುಟ್ಟಿದ ತಕ್ಷಣ ಅಂತೂ ಯಾವುದು ಕ್ರೀಮ್ಸ್ನ ಯೂಸ್ ಮಾಡಲ್ವಲ್ಲ, ಅದಕ್ಕೋಸ್ಕರ ಅದನ್ನ ನೋಡ್ಕೊಂಡು ಅಲ್ಲೇ ತೊಗೊಳ್ಳೋಣ ಅಂತ ನಾನು ಯಾವುದು ಕಾಸ್ಮೆಟಿಕ್ ಕ್ರೀಮ್ಸ್ ಆಗಲಿ ಆ ಥರದ್ದೆಲ್ಲ ಏನೂ ತೊಗೊಂಡಿಲ್ಲ. ಇದಿಷ್ಟು ಬೇಬಿ ಐಟಮ್ಸು. ಇದು ಫೈಲು ಆಯಿತಾ, ಈ ಬ್ಯಾಗು. ಈಗ ಈ ಬ್ಯಾಗಲ್ಲಿ ಬಂದು ಬೈಸು ಈ ಬ್ಯಾಗಲ್ಲಿ ಈ ಥರ ಅರೇಂಜ್ ಮಾಡಿದ್ದೀನಿ. ಹೀಗೆ ಈ ಥರ ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಈ ಥರ ಎಲ್ಲ ಅರೇಂಜ್ ಮಾಡಿದ್ದೀನಿ. ಏನೆಲ್ಲ ಅರೇಂಜ್ ಮಾಡಿದ್ದೀನಿ ನಾನು ತೋರಿಸ್ತೀನಿ. ಹಾಗೆ ಇದು ಬಂದು ಮಗುಗೆ ಅಂತ ಇಟ್ಕೊಂಡಿರುವಂಥದ್ದು. ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಪೌಚ್ಗಳಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಈಸಿ ಇರುತ್ತೆ, ನಾನು ಇಟ್ಟಿರೋದಲ್ವ, ಅಮ್ಮಂಗೆ ಗೊತ್ತಾಗಬೇಕಲ್ವ, ಅಮ್ಮ ಯಾರಿರ್ತಾರೆ ಅವ್ರಿಗೆ ಅದು ಈಸಿಯಾಗಿ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಈ ಥರ ಪೌಚ್ಗಳಲ್ಲಿ ಮಿಸ್ ಆಗೋದಿಲ್ಲ. ಈ ಸಾಕ್ಸ್ಗಳು, ಮಿಲ್ಟನ್ಸು, ಟೋಪಿ ಇದನ್ನೆಲ್ಲ ಇದ್ರಲ್ಲಿ ಹಾಕಿರೋದು. ಈ ಸಾಕ್ಸ್ ಎಲ್ಲ ಒಂದು ಇದ್ದರೆ ಇನ್ನೊಂದೆಲ್ಲೋ ಇದ್ಬಿಡುತ್ತೆ, ಹಾಗೆ ನಾವು ರ್ಯಾಂಡಮ್ ಆಗಿ ಹಾಕಿದ್ರೆ. ಅದಕ್ಕೆ ಈ ಥರ ಪೌಚ್ಗಳೆಲ್ಲ ಹಾಕೊಂಡು ಇಟ್ಕೊಂಡಿದ್ದೀನಿ. ಇದೆಲ್ಲ ಪೌಚ್ ನನ್ನ ಹತ್ರ ಆಲ್ರೆಡಿ ಇತ್ತು, ಸೊ ಅದೇ ಪೌಚ್ಗಳನ್ನು ಯೂಸ್ ಮಾಡಿದ್ದೀನಿ. ತರಿಸಿಲ್ಲ, ನಿಮ್ಮ ಹತ್ರ ಇಲ್ಲ ಅಂದರೆ ಆನ್ಲೈನಲ್ಲಿ ತುಂಬ ಪೌಚ್ಗಳೆಲ್ಲ ಸಿಗುತ್ತೆ, ಸೊ ಅದನ್ನ ತರಿಸ್ಕೋಬೋದು. ಈ ಥರ ಸಾಕ್ಸ್ಗಳು ತುಂಬ ಏನು ಇಟ್ಕೊಂಡಿಲ್ಲ, ಎಲ್ಲ ಒಂದು ಮೂರು ಮೂರು ನಾಲ್ಕು ನಾಲ್ಕು ಜೊತೆ ತೊಗೊಂಡಿದ್ದೀನಿ. ನೋಡ್ಬೋದು ಈ ಥರ. ಇದು ಬಂದು ಸಾಕ್ಸ್ ಶೂ ಥರನೇ ಇದೆ. ಇದು ಆ್ಯಕ್ಚುಲಿ ಫೋಟೋಶೂಟ್ಗೆ ಅಂತ ತೊಗೊಂಡಿದ್ದು, ಇಟ್ಕೊಂಡಿದ್ದೀನಿ. ಟೋಪಿ ಇರ್ಬೋದು, ಈ ಥರ ಮಿಲ್ಟನ್ಸು, ಇದೆಲ್ಲ ಮಗುಗೆ ಬೇಕೇ ಬೇಕು. ಹುಟ್ಟಿದ ತಕ್ಷಣ ಕೇಳ್ತಾರೆ. ಅದು ಆ್ಯಕ್ಚುಲಿ ಮಗು ಬಾಯಲ್ಲಿ ಹಾಕೊಳ್ಳೋದು ಬೆರಳು ಅಥವಾ ಗೀಚ್ಕೊಳ್ಳೋದು ಈ ಥರ ಎಲ್ಲ ಮಾಡುತ್ತಲ್ವ, ಸೊ ಅದಕ್ಕೆ ಮಿಲ್ಟನ್ಸ್ ಎಲ್ಲ ಕೇಳ್ತಾರೆ. ಅದೆಲ್ಲ ಒಂದು ಸ್ವಲ್ಪ ಇದರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಎಲ್ಲ ನೀಟಾಗಿ ವಾಶ್ ಮಾಡಿ ಒಣಗಿಸಿ ನೀಟಾಗಿ ಇಟ್ಕೊಂಡಿದ್ದೀನಿ ಇದೆಲ್ಲ. ಇದನ್ನು ನೀಟಾಗಿ ಈ ಥರ ಪೌಚಲ್ಲಿ, ಅಥವಾ ನಿಮ್ಮ ಹತ್ರ ಪೌಚ್ ಇಲ್ಲ ಅಂದರೆ ಆನ್ಲೈನಲ್ಲಿ ಸಿಗುತ್ತೆ, ಇಲ್ಲಾಂದರೆ ಏನಾದರೂ ಒಂದು ಕವರಲ್ಲಿ ಸಪ್ರೇಟಾಗಿ ಹಾಕ್ಕೊಂಡ್ರೆ ನೀಟಾಗಿರುತ್ತೆ ಅಂತ. ಸೊ ಇದು ಅಂತ. ಅದಾದಮೇಲೆ ಇದು ಒಂದು ಪೌಚು. ಸೊ ಈ ಪೌಚಲ್ಲಿ ಬಂದು ಎಲ್ಲ ಮಗುದ ಏನೇನು ಬಟ್ಟೆಗಳಿದೆಲ್ಲ ಅದನ್ನೆಲ್ಲ ಈ ಪೌಚಲ್ಲಿ ಇಟ್ಕೊಂಡಿದ್ದೀನಿ. ನೋಡ್ಬೋದು. ಇದು ತುಂಬ ದಿನ ಆಗಿತ್ತು ನಾನು ಆ್ಯಕ್ಚುಲಿ ಪಾಪು ತೊಗೊಂಬಂದು, ಅಮ್ಮ ದೊಡ್ಡದಾಗ್ಬೋದು ಇದು ಅಂತ ಹೇಳ್ತಿದ್ರು. ಸೊ ಇಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಇದನ್ನೊಂದು ಇಟ್ಕೊಂಡಿದ್ದೀನಿ. ಇದೊಂದು, ಹಾಗೆ ಇದು ಒಂದು. ಇದೆಲ್ಲ ದೊಡ್ಡದಾಗುತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ಇರಲಿ, ಬೆಚ್ಚಗಿರುತ್ತೆ, ಫುಲ್ ಸ್ಲೀವ್ಸ್ ಇದೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಇದು ಬಂದು ಮಗು ಕೆಳಗೆ ಹಾಕುವಂಥದ್ದು, ರಬ್ಬರ್ ಶೀಟ್ ಅಂತೀವಲ್ಲ ಆ ಥರ. ಇದು ಟೋಪಿ ಇರ್ಬೋದು. ಮತ್ತು ಈ ಥರ ಒಂದು ನಾವೇನಾದರೂ ಹಗೀಸೆಲ್ಲ ಹಾಕಿಲ್ಲ ಅಂದಾಗ ಯಾರಾದರೂ ಬಂದಾಗ ಇದನ್ನು ಹಾಕಿ ಕೊಟ್ಟರೆ ಪಾಪು ಸೂಸು ಎಲ್ಲ ಮಾಡಿದಾಗ ಆಚೆ ಬರೋದಿಲ್ಲ. ಹಾಗೆ ಒಂದು ಸ್ವೆಟರ್ನ ಇಟ್ಕೊಂಡಿದ್ದೀನಿ ಮಗುಗೆ ಅಂತ. ಸೊ ಸ್ವೆಟರ್ ಇರಲಿ, ಸೇಫರ್ ಸೈಡ್, ಬೆಚ್ಚಗಿರ್ಬೇಕಲ್ವ ಮಗು, ಅದಕ್ಕೆ. ಇನ್ನೆಲ್ಲ ಒಂದಷ್ಟು ಸೆಟ್ ಬಟ್ಟೆಗಳನ್ನು ಇಟ್ಕೊಂಡಿದ್ದೀನಿ. ಒಂದು 4-5 ಜೊತೆ ಬಟ್ಟೆಗಳನ್ನು ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ 3 to 4 days ಆದರೂ ಹಾಸ್ಪಿಟಲಲ್ಲಿ ಇರಬೇಕಾಗುತ್ತೆ. ಸಿಸರಿನ್ ಆದರೂ ಅಷ್ಟೇ, ನಾರ್ಮಲ್ ಆದರೂ ಅಷ್ಟೇ, 3 to 4 days minimum ಇರಲೇಬೇಕು. ಅದಕ್ಕೆ ನೋಡ್ಬೋದು ಈ ಥರ. ಅದು ಪಿಂಕ್ ಒಂದು, ಬ್ಲೂ ಒಂದು, ಮತ್ತು ಬೇರೆ ಕಲರ್ ಆ ಥರ ಇಟ್ಕೊಂಡಿದ್ದೀನಿ. ಹೆಣ್ಮಗು ಆದರೆ ಪಿಂಕ್, ಗಂಡು ಮಗು ಆದರೆ ಬ್ಲೂ, ಆ ಥರ ಹಾಕೋಣ ಅಂತ. ಚಡ್ಡಿಗಳು ಮತ್ತು ಈ ಥರ ಕಟ್ಟುವಂಥದ್ದನ್ನು ಮಾತ್ರ ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ ಇರಲಿ ಅಂತ.
ಇದೆಲ್ಲ ಬಟ್ಟೆಗಳೆಲ್ಲ ನೀಟಾಗಿ ಒಂದು ಇದರಲ್ಲಿ ಇಟ್ಕೊಂಡಿದ್ದೀನಿ ಪೌಚಲ್ಲಿ, ಅಮ್ಮಂಗೂ ಈಸಿಯಾಗಿ ಸಿಗುತ್ತೆ ತೆಗೆದಿದ ತಕ್ಷಣ ಅಂತ. ಇದ್ರೊಳಗೆ ಇಟ್ಬಿಡ್ತೀನಿ. ಇದು ಒಂದು. ಅದಾದಮೇಲೆ ಇದು ಒಂದು ಪೌಚ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ಬಂದು ಹಳೆ ಬಟ್ಟೆಗಳನ್ನು ಇಟ್ಕೊಂಡಿದ್ದೀನಿ. ಆ ಮಗು ಹುಟ್ಟಿದ ತಕ್ಷಣ ಹಳೆ ಬಟ್ಟೆಗಳನ್ನ ಹಾಕಬೇಕು ಅಂತ, ಹಳೆ ಬಟ್ಟೆ ಹಾಕಬೇಕು ಅಂತಾರಲ್ಲ, ಸೊ ಅದಕ್ಕೆ ಈ ಥರ ಚಿಕ್ಕ ಚಿಕ್ಕದಾಗಿ ಈ ಬಟನ್ಸ್ ಇರುವಂಥದ್ದನ್ನು ಇಟ್ಕೊಳ್ಳಿ. ಆದಷ್ಟು ಮಗು ಬಟ್ಟೆಗಳು ಬಟನ್ಸ್ ಇರಬೇಕು, ಸ್ವಲ್ಪ ಈಸಿ ಆಗುತ್ತೆ. ಇಲ್ಲ ಕಟ್ಟೋ ಥರ ಇರಬೇಕು. ಟೀ ಶರ್ಟ್ ಥರ ಎಲ್ಲ ಇದ್ದರೆ ಕಷ್ಟ ಆಗುತ್ತೆ ಹಾಕೋಕ್ಕೆ. ಆವಾಗ ತಾನೇ ಹುಟ್ಟಿರೋ ಮಗು ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಇಲ್ಲ ಸೈಡಲ್ಲಿ ಇಲ್ಲಿ ಓಪನ್ ಬರುತ್ತೆ, ಆ ಥರದ್ದಾದರೂ ಇಟ್ಕೊಳ್ಳಿ. ಫುಲ್ ನೆಕ್ ಇರೋವಂಥದ್ದು ಇಲ್ಲಿ ರೌಂಡ್ ಬಂದು ಟೀ ಶರ್ಟ್ಸ್ ಎಲ್ಲ ಬರುತ್ತಲ್ಲ, ಆ ಥರದ್ದು ಇಟ್ಕೊಳಕ್ಕೆ ಹೋಗ್ಬೇಡಿ. ಇದು ಈ ಥರ ಒಂದಷ್ಟು ಬಟ್ಟೆಗಳನ್ನು ಇಟ್ಕೊಂಡಿದ್ದೀನಿ. ಒಂದೇ ಒಂದು ಗರ್ಲ್ ಬೇಬಿದು ಫ್ರಾಕ್ನ ಇಟ್ಕೊಂಡಿದ್ದೀನಿ, ಇದು ನಮ್ಮ ನಾದಿನಿ ಪಾಪುದು. ಗರ್ಲ್ ಬೇಬಿ ಆದರೆ ಹಾಕೋಣ ಅಂತ. ಇದೆಲ್ಲ ಕೂಡ ಆಗುತ್ತೆ, ಬಾಯ್ಗೂ ಆಗುತ್ತೆ ಗರ್ಲ್ಗೂ ಆಗುತ್ತೆ ಇದೆಲ್ಲ. ಸೊ ಇದು ಮಾತ್ರ ಆದರೆ ಹಾಕೋಣ ಅಂತ ಅಂದ್ಬಿಟ್ಟು ಹಳೆ ಬಟ್ಟೆ ಇಟ್ಕೊಂಡಿದ್ದೀನಿ. ಇದಿಷ್ಟು ಹಳೆ ಬಟ್ಟೆಗಳು ಇರಲಿ ಅಂತ ಅಂದ್ಬಿಟ್ಟು ಇದನ್ನ ಸಪ್ರೇಟ್ ಕವರೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ ನೀಟಾಗಿ. ಹಾಗೆ ಪಾಪುಗೆ ಅಂತ ಒಂದು ಟವಲ್ನ ಇಟ್ಕೊಂಡಿದ್ದೀನಿ. ಸಾಫ್ಟಾಗಿದೆ ಇದು. ಪಾಪು ಸ್ನಾನ ಮಾಡಿಸಿದ್ರೆ ಅವಾಗ ಕೇಳ್ತಾರಲ್ವ, ಅವಾಗ ಒಂದು ಟವಲ್ ಇಟ್ಕೊಂಡಿದ್ದೀನಿ. ಹಾಗೆ ಇದು ಬಂದು ಬೆಡ್ಶೀಟು, ಸೊ ಒಚ್ಚಕ್ಕೆ ಚೆನ್ನಾಗಿರತ್ತಲ್ಲ ಬೆಡ್ಶೀಟು ಅಂತ ಅಂದ್ಬಿಟ್ಟು ಇದೊಂದು ಬೆಡ್ಶೀಟ್ ಇಟ್ಕೊಂಡಿದ್ದೀನಿ. ಇದು ಹಳೇದನ್ನೇ ಇಟ್ಕೊಂಡಿದ್ದೀನಿ, ಹೊಸದು ಇಟ್ಕೊಂಡಿಲ್ಲ. ಹೊಸ ಸ್ವಲ್ಪ ದೊಡ್ಡದಿದೆ ಸೈಜು, ಸೊ ಅದು ಇಡ್ಸೋದು ಇಲ್ಲ, ಅದು ಎತ್ಕೊಂಡು ಹೋಗೋದು ಬೇಡ ಹಾಸ್ಪಿಟಲ್, ಸುಮ್ಮನೆ ಯಾಕೆ ಎಲ್ಲ ಗಲೀಜಾಗುತ್ತಲ್ವ, ಇದೇ ಸಾಕು ಹಾಸ್ಪಿಟಲಲ್ಲಿ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಹಳೇದೊಂದು ಟವಲನ್ನು ಇಟ್ಕೊಂಡಿದ್ದೀನಿ. ಹಾಗೆ ಈಗ ನನಗೇನೆಲ್ಲ ಇಟ್ಕೊಂಡಿದ್ದೀನಿ ಏನೋ ನಾನು ತೋರಿಸ್ತೀನಿ. ಫಸ್ಟು ಸ್ವೆಟರನ್ನು ಇಟ್ಕೊಂಡಿದ್ದೀನಿ. ಸ್ವೆಟರ್ ಕಂಪಲ್ಸರಿ. ನಾವೆಲ್ಲ ನಮ್ಮನೇಲಿ ಹೆಂಗೆ ಅಂದರೆ ಮಗು ಆಗಿದ ತಕ್ಷಣ ಅಮ್ಮ ಬೆಚ್ಚು ಇರಬೇಕು ಅಂತ ಹೇಳ್ತಾರೆ, ಯಾಕಂದರೆ ತುಂಬ ಬ್ಲೀಡ್ ಆಗಿರುತ್ತೆ, ಸೊ ಬ್ಲಡ್ ಕೂಡ ಕಡಿಮೆ ಆಗಿರುತ್ತೆ. ಅದಕ್ಕೆ ರೀಸನ್ ಗೊತ್ತಿಲ್ಲ ನಂಗೂ, ಎಲ್ಲ ಹೇಳ್ತಾರೆ ಬೆಚ್ಚಗಿರಬೇಕು ಆದಷ್ಟು ಅಂತ. ಸೊ ನಾನು ಕೂಡ ಫಾಲೋ ಮಾಡ್ತೀನಿ. ಅದಕ್ಕೆ ಒಂದು ಸ್ವೆಟರ್ ಇಟ್ಕೊಂಡಿದ್ದೀನಿ. ಸ್ವೆಟರ್ ಅಥವಾ ಪುಲ್ಲೋವರ್ ಏನು ಬೇಕು ಇಟ್ಕೋಬೋದು. ಹಾಗೆ ಅದಕ್ಕೆ ಸ್ಕಾರ್ಫ್ ಒಂದು ಇಟ್ಕೊಂಡಿದ್ದೀನಿ. ಮತ್ತು ಶಾಲು ಈಗ ಫೀಡಿಂಗ್ ಮಾಡುವಾಗ ಇರ್ಬೋದು ಅಥವಾ ಸ್ವೆಟರ್ ಹಾಕೊಂಡಿಲ್ಲ ಅಂದಾಗ ಆವಾಗೆಲ್ಲ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಶಾಲು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಇದೆಲ್ಲ ಡ್ರೆಸ್ ಇಟ್ಕೊಂಡಿದ್ದೀನಿ. ಒಂದೆರಡು ಡ್ರೆಸ್ ಇಟ್ಕೊಂಡಿದ್ದೀನಿ. ಇದೆರಡು ಕೂಡ ಫೀಡಿಂಗ್ ಡ್ರೆಸ್ಸಸ್ ಬರುತ್ತಲ್ಲ, ಆ ಥರದ್ದು ಡ್ರೆಸ್ಸಸ್ಸು. ಇದು ಜಿಪ್ ಬರುತ್ತೆ ಇಲ್ಲಿ, ಎಲ್ರಿಗೂ ಗೊತ್ತಿರುತ್ತೆ ಇವಾಗ ಆಲ್ಮೋಸ್ಟ್. ಈ ಥರ ಇಲ್ಲಿ ಜಿಪ್ ಬರುತ್ತೆ ಇದು, ಫೀಡಿಂಗ್ ಮಾಡೋಕ್ಕೆಲ್ಲ ಈಸಿ ಇರುತ್ತೆ. ಸೊ ಅದಕ್ಕೆ ಈ ಥರದ್ದು ಒಂದೆರಡು ಡ್ರೆಸ್ಸನ್ನು ಇಟ್ಕೊಂಡಿದ್ದೀನಿ. ಇದು ಒಂದು ಡ್ರೆಸ್ಸು, ಇದು ಒಂದು ಡ್ರೆಸ್ಸು, ಎರಡು ಡ್ರೆಸ್ ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ನೈಟಿಗಳನ್ನು ಇಟ್ಕೊಂಡಿದ್ದೀನಿ. ಇದು ಅಷ್ಟೇ ಫೀಡಿಂಗ್ ನೈಟೀಸು, ಇದು ಮತ್ತು ಇದು ಎರಡು ನೈಟಿ, ಎರಡು ಡ್ರೆಸ್ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪೆಟಿಕೋಟ್ ಕೂಡ ಇಟ್ಕೊಂಡಿದ್ದೀನಿ. ಇರಲಿ, ಅಕಸ್ಮಾತ್ ನೈಟಿ ಏನಾದರೂ ಯೂಸ್ ಮಾಡಿದಾಗ, ಡಾಕ್ಟರ್ ಹತ್ರ ಎಲ್ಲ ಹೋಗಬೇಕು ಅಂದಾಗ, ಅವರು ಸ್ಟಮಕ್ ಎಲ್ಲ ನೋಡಬೇಕು ಅಂದಾಗ ನೈಟಿ ಎಲ್ಲ ಎತ್ತಾರಲ್ವ, ಸೊ ಅವಾಗೆಲ್ಲ ಅಷ್ಟೊಂದು ಅನ್ಕಂಫರ್ಟಬಲ್ ಫೀಲ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಹಾಕೊಂಡಿದ್ದೀನಿ. ಪ್ಯಾಂಟ್ ಕೂಡ ಒಂದು ಇಟ್ಕೊಂಡಿರಿ. ಇದೆಲ್ಲ 3/4 ಬರುತ್ತೆ, ಬಟ್ ಆದರೂ ಇರಲಿ ಒಂದು ಯಾರಾದರೂ ಈಗ ಜೆಂಟ್ಸ್ ಡಾಕ್ಟರ್ ಯಾರಾದರೂ ಬಂದಾಗ, ಜಸ್ಟ್ ಏನಾದರೂ ಚೆಕಪ್ಗೆಲ್ಲ ಬಂದಾಗ ಅಷ್ಟು ಕಂಫರ್ಟಬಲ್ ಫೀಲ್ ಆಗಲ್ವಲ್ಲ, ಸೊ ಅವಾಗ ಇರಲಿ ಅಂತ ಒಂದು ಪ್ಯಾಂಟು ಮತ್ತು ಒಂದು ಪೆಟಿಕೋಟ್, ಸ್ಯಾರಿ ಪೆಟಿಕೋಟ್ನ ಇಟ್ಕೊಂಡಿದ್ದೀನಿ, ನೈಟಿ ಕೆಳಗೆ ಹಾಕೊಳ್ಳೋ ಥರದ್ದು. ಸೊ ಇದಿಷ್ಟು ನಂದು. ಅದಾದಮೇಲೆ ಇಲ್ಲಿ ಬಂದು ನಾನು ನಾರ್ಮಲ್ ಪ್ಯಾಡ್ಸ್ನ ಇಟ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಮೆಟರ್ನಿಟಿ ಪ್ಯಾಡ್ಸ್ ತೊಗೋಬೇಕು ನಾನು. ಇಲ್ಲಿ ಹೇಳಿದ್ದೆ ಹಸ್ಬೆಂಡ್ಗೆ, ಸಿಗ್ಲಿಲ್ವಂತೆ ಅವ್ರಿಗೆ. ಸೊ ಅದಕ್ಕೆ ಇದನ್ನೇ ಮನೇಲಿ ಇರೋದನ್ನ ಇಟ್ಕೊಂಡಿದ್ದೀನಿ ಎಮರ್ಜೆನ್ಸಿಗೆ, ಅಲ್ಲಿ ತೊಗೊಳ್ತೀನಿ ಹಾಸ್ಪಿಟಲಲ್ಲಿ. ಇವಾಗ ಸದ್ಯಕ್ಕೆ ಇದನ್ನ ಇಟ್ಕೊಂಡಿದ್ದೀನಿ, ಇರಲಿ, ಮತ್ತೆ ಮರ್ತು ಬಿಟ್ರೆ ಅದು ಇರೋದಲ್ಲ ಅಂತ. ಇದು ಸಾಕಾಗೋದಿಲ್ಲ, ಬ್ಲೀಡಿಂಗ್ ಜಾಸ್ತಿ ಇರುತ್ತೆ. ಸೊ ಮೆಟರ್ನಿಟಿ ಪ್ಯಾಡ್ಸ್ ಬರುತ್ತೆ, ಅದನ್ನು ತೊಗೊಂಡು ಇಟ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಬಂದರೆ ಸಾಕ್ಸ್ಗಳು ಇಟ್ಕೊಂಡಿದ್ದೀನಿ. ಒಂದೆರಡು ಜೊತೆ ಸಾಕ್ಸ್ ಇಟ್ಟಿದ್ದೀನಿ, ಫುಲ್ ಲೆಂತ್ದು ಸಾಕಾಗುತ್ತೆ. ಮತ್ತು ಇದು ಫೀಡಿಂಗ್ ಬ್ರಾಸು ಬೇಕಾಗುತ್ತೆ ಎಲ್ಲರಿಗೂ ಕೂಡ, ಫೀಡಿಂಗ್ಸು ಕಂಫರ್ಟಬಲ್ ಫೀಲ್ ಇರುತ್ತೆ. ಇದು ಬಂದು ಇನ್ನರ್ ವೇರ್ಸ್ನ ಇಟ್ಕೊಂಡಿದ್ದೀನಿ. ಇದೆಲ್ಲ ಅಷ್ಟೇ, ಸ್ವಲ್ಪ ಡಾರ್ಕ್ ಕಲರ್ಸ್ನ ಇಟ್ಕೊಳ್ಳಿ, ಬ್ಲೀಡಿಂಗ್ ಎಲ್ಲ ಆಗ್ತಿರುತ್ತಲ್ವ, ಸೊ ಒಂದು ಸ್ವಲ್ಪ ಡಾರ್ಕ್ ಕಲರ್ಸ್ ಇದ್ದರೆ ಚೆನ್ನಾಗಿರತ್ತೆ ಅಂತ. ಅದಾದಮೇಲೆ ಇಲ್ಲಿ ಬಂದು ಇದರಲ್ಲಿ ಬಂದು ಫುಲ್ ಬ್ರಷ್, ಪೇಸ್ಟು ಈ ಥರದ್ದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಬ್ರಷು, ಪೇಸ್ಟು, ಒಂದು ಚಿಕ್ಕದೊಂದು ಸೋಪು, ನಿಮಗೆ ಫೇಸ್ ವಾಶ್ ಬೇಕಂದರೆ ಫೇಸ್ ವಾಶು, ಇದು ಒಂದು ಎರಡು ಶಾಂಪು ಈ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಒಂದು ಸಿಸರ್ ಕೂಡ ಇಟ್ಕೊಂಡಿದ್ದೀನಿ, ಇಲ್ಲಿ ಎಮರ್ಜೆನ್ಸಿಗೆ ಏನಾದರೂ ಕಟ್ ಮಾಡೋಕ್ಕೆಲ್ಲ ಅಲ್ಲಿ ಯೂಸ್ ಆಗುತ್ತೆ ಅಂದ್ಬಿಟ್ಟು ಒಂದು ಚಿಕ್ಕದೊಂದು ಸಿಸರ್ ಕೂಡ ಇಟ್ಕೊಂಡಿದ್ದೀನಿ. ಇದು ನನ್ನ ಟಾಯ್ಲೆಟ್ ಕಿಟ್. ಹಾಗೆ ಇದು ಬಂದು ನನ್ನ ಒಂದು ಮೇಕಪ್ ಕಿಟ್ ಅಂತ ಹೇಳ್ಬೋದು. ಅಲ್ಲಿ ಮೇಕಪ್ ಎಲ್ಲ ಮಾಡ್ಕೊಳಕ್ಕಾಗಲ್ಲ, ಬಟ್ ನೀಟಾಗಂತೂ ಇರಬೇಕಲ್ವ, ಸೊ ಅದಕ್ಕೋಸ್ಕರ ಮೇನ್ ಕೂಮ್ ಬೇಕೇ ಬೇಕು, ಎಲ್ಲೇ ಹೆಂಗೆ ಇರಿ ತಲೆ ಬಾಚಲೇಬೇಕು. ಒಂದು ಬಾಚಣಿಗೆ ತೊಗೊಂಡಿದ್ದೀನಿ. ಹಾಗೆ ರಿಬ್ಬನ್ಸ್ ತೊಗೊಂಡಿದ್ದೀನಿ. ಅಲ್ಲಿ ಜಡೆ ಹಾಕೊಂಡಾಗ 3-4 ಡೇಸ್ ಇದೀವಿ ಅಂದರೆ ತಲೆ ಬಾಚಿ ಜಡೆ ಹಾಕಲೇಬೇಕು. ಒಂದು ಕ್ಲಿಪ್ ಕೂಡ ಇಟ್ಕೊಂಡಿದ್ದೀನಿ, ಒಂದೆರಡು ಕ್ಲಿಪ್ ಇಟ್ಕೊಂಡಿದ್ದೀನಿ. ಒಂದು ಹೋದ್ರು ಒಂದು ಮಿಸ್ ಆದರು ಗಂಟೆಲ್ಲ ಹಾಕೋತೀವಿ ಅಂದಾಗ ಒಂದು ಕ್ಲಿಪ್ಪು. ಮತ್ತು ಬಾಡಿ ಲೋಷನ್ ಇದೆಲ್ಲ ಹಾಕೊಳಕ್ಕೆ ಟೈಮ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಎತ್ಕೊಳ್ಳೋದು ಎತ್ಕೊಂಡಿರ್ತೀನಿ.
ಇದು ಬಂದು ಮಾಯಿಶ್ಚರೈಸರ್ ಒಂದು ಇಟ್ಕೊಂಡಿದ್ದೀನಿ. ಮತ್ತು ಸ್ಟಿಕ್ಕರ್, ಹಣೆ ಬಟ್ಟು, ಲಿಪ್ ಕೇರ್ ಒಂದು ಇಟ್ಕೊಂಡಿದ್ದೀನಿ. ಇದಿಷ್ಟು ಇಟ್ಕೊಂಡಿದ್ದೀನಿ. ಮತ್ತು ಸೇಫ್ಟಿ ಪಿನ್ಸು. ಕೇರ್ ಅಂತೂ ನಾನು ಡೈಲಿ ಹಚ್ಚಲೇಬೇಕು, ಇಲ್ಲ ಡ್ರೈ ಆಗ್ಬಿಡುತ್ತೆ ನನ್ನ ಲಿಪ್ಸು. ಸೊ ಲಿಪ್ ಕೇರು ಕಂಪಲ್ಸರಿ ಅಂದರೆ ಬ್ರಷು, ಪೇಸ್ಟು, ಸೋಪು, ಒಂದು ಲಿಪ್ ಕೇರು, ಒಂದು ಮಾಯಿಶ್ಚರೈಸರು, ಒಂದು ಬಾಚನ್ಗೆ ಸ್ಟಿಕ್ಕರ್, ಇದಷ್ಟು ಬೇಕೇ ಬೇಕಾಗುತ್ತೆ ಕಂಪಲ್ಸರಿಯಾಗಿ. ಸೊ ಇದಿಷ್ಟನ್ನು ಕೂಡ ಇಟ್ಕೊಂಡಿದ್ದೀನಿ ನಾನು. ಇದಿಷ್ಟು ನನ್ನ ಹಾಸ್ಪಿಟಲ್ ಬ್ಯಾಗಲ್ಲಿ ಇರುವಂಥದ್ದು. ಇನ್ನು ಅಮ್ಮಂದೆಲ್ಲ ಸಪ್ರೇಟ್ ಇಟ್ಕೊಂಡಿದ್ದಾರೆ. ಹಾಗೆ ಇದು ಅಮ್ಮಂಗೆ ಅಂತ ಅಂದ್ಬಿಟ್ಟು ಬ್ಯಾಗ್ನ ಇಟ್ಕೊಂಡಿದ್ದೀನಿ. ಸೊ ಅಮ್ಮ ಇದರಲ್ಲಿ ಇನ್ನೂ ಲಗೇಜ್ಗಳೇನು ಇಟ್ಟಿಲ್ಲ ಅಷ್ಟು. ಸೊ ನಾನು ಇರಲಿ ಅಂತ ಅಂದ್ಬಿಟ್ಟು ಒಂದು ಬೆಡ್ಶೀಟ್ನ ಇಟ್ಟಿದ್ದೀನಿ. ಬೆಡ್ಶೀಟ್ ಆ್ಯಕ್ಚುಲಿ ಅಲ್ಲೇ ಕೊಡ್ತಾರೆ, ಬಟ್ ಇರಲಿ ಒಂದು, ಅಕಸ್ಮಾತ್ ತುಂಬ ಚಳಿ ಆದರೆ ಒಂದು ಬೆಡ್ಶೀಟ್ ಇರಲಿ ಜೊತೆಲಿರೋರಿಗೆ ಅಂತ ಅಂದ್ಬಿಟ್ಟು ಒಂದು ಬೆಡ್ಶೀಟು. ಹಾಗೆ ನಂದು ಇದೊಂದು ಎಕ್ಸ್ಟ್ರಾ ಟೋಪಿ ನೀವು ಆಲ್ರೆಡಿ ನೋಡಿದ್ದೀರ ನಾನು ತೊಗೊಂಡಿರೋದು. ಸೊ ಇದು ಉಲ್ಲಂದು ಇದೊಂದು ಇಟ್ಕೊಂಡಿದ್ದೀನಿ. ಆಮೇಲೆ ಶಾಲ್ ಕೂಡ ಒಂದು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ, ಇರಲಿ ಅಮ್ಮಂಗೂ ಇದು ಯೂಸ್ ಆಗ್ಬೋದು ಅಂದ್ಬಿಟ್ಟು. ಮತ್ತು ಪುಲೋವರ್ ಕೂಡ ಒಂದು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಇದೆಲ್ಲ ಎಕ್ಸ್ಟ್ರಾ ಇನ್ನೊಂದು ಬ್ಯಾಗಲ್ಲಿ ಇರುತ್ತೆ. ಇದು ಕಾರಲ್ಲೇ ಇರ್ಬೋದು ಅಥವಾ ಅಮ್ಮಂದು ಬ್ಯಾಗಲ್ಲಿ ಇರಲಿ. ಅಕಸ್ಮಾತ್ ಹಾಸ್ಪಿಟಲ್ ಮೇಲೆ ಏನಾದರೂ ಬೇಬಿ ವಾಮಿಟ್ ಏನಾದರೂ ಮಾಡಿದ್ರೆ ಆ ಥರ ಟೈಮಲ್ಲಿ ಇರಲಿ ಅಂದ್ಬಿಟ್ಟು. ಹಾಗೆ ಟವಲ್ ಕೂಡ ಎರಡು ಇಟ್ಕೊಂಡಿದ್ದೀನಿ, ಅಮ್ಮಂಗೊಂದು ನನಗೊಂದು ಅಂದ್ಬಿಟ್ಟು ಒಂದು ಎರಡು ಟವಲ್ ಇಟ್ಕೊಂಡಿದ್ದೀನಿ. ಸೊ ಇನ್ನು ಅಮ್ಮನ ಸೀರೆ ಮತ್ತು ಒಂದೆರಡು ಸೀರೆ ಅಮ್ಮಂದು ಇಟ್ಕೊಳಕ್ಕೆ ಹೇಳಿದ್ದೀನಿ. ಸೊ ಇಷ್ಟೇ. ಇನ್ನು ಅಮ್ಮಂದು ಏನೇನು ಬೇಕು ಐಟಮ್ಸು ಅದನ್ನೆಲ್ಲ ಕೂಡ ಅಮ್ಮ ಇದರಲ್ಲಿ ಇಟ್ಕೋತಾರೆ. ಇನ್ನೇನು ಅಷ್ಟೇ ಐಟಮ್ಸ್, ಇನ್ನೇನು ನಾನು ಅಷ್ಟೊಂದು ಐಟಮ್ಸ್ ಏನು ಇಟ್ಕೊಂಡಿಲ್ಲ ನಾನು. ಸೊ ಇಷ್ಟು ಐಟಮ್ಸನ್ನು ಕಂಪಲ್ಸರಿ ಅಂತ ನನಗನ್ಸುತ್ತೆ. ಸೊ ಅದಕ್ಕೆ ಇದಿಷ್ಟನ್ನು ಕೂಡ ಇಟ್ಕೊಂಡಿರುವಂಥದ್ದು. ಇನ್ನು ಏನಾದರೂ ನಾನು ಮಿಸ್ ಮಾಡಿದ್ದೀನಾ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದನ್ನು ಕೂಡ ಎತ್ಕೋತೀನಿ. ಯಾರಿಗಾದ್ರೂ ಅಂದರೆ ಹಾಸ್ಪಿಟಲ್ಗೆ ಯಾರನ್ನ ಬಂದರೆ ಮಗುನ ಎತ್ಕೊಳ್ಳೋಕೆ ಅವ್ರಿಗೂ ಕಂಫರ್ಟಬಲ್ ಆಗಿರುತ್ತೆ. ಇವಾಗ ಎಲ್ಲರಿಗೂ ಕೂಡ ಅವಾಗ ತಾನೇ ಹುಟ್ಟಿರೋ ಮಗುನ ಎತ್ಕೊಳ್ಳೋಕ್ಕೆ ಅಥವಾ ಬೇಬಿ ತುಂಬ ಸಣ್ಣ ಇದ್ರೆ ಎಲ್ಲ ಎತ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಸೊ ಈ ಥರದ್ದೊಂದು ಇಟ್ಬಿಟ್ರೆ ಇದ್ರೊಳಗೆ ಹಾಕ್ಬಿಟ್ಟು ನೀಟಾಗಿ ಯಾರಿಗಾದ್ರು ಕೊಡ್ಬೋದು, ಅಥವಾ ಮಗುಗೂ ಕೂಡ ಬೆಚ್ಚಗಿರುತ್ತೆ. ಅಲ್ಲಿ ಅಕಸ್ಮಾತ್ ಚಳಿ ಜಾಸ್ತಿ ಇದ್ದರೆ ಇದ್ರೊಳಗೆ ಇಟ್ಬಿಟ್ಟು ಪಕ್ಕದಲ್ಲೇ ಮಲಗಿಸ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿರುತ್ತೆ. ಸೊ ಇದೊಂದು ಎತ್ಕೋತೀನಿ, ಬೆಡ್ಡೆಲ್ಲ ಏನು ಎತ್ಕೋತಿಲ್ಲ, ಇದೊಂದನ್ನು ಎತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಇದಿಷ್ಟು ನಾನು ತೊಗೊಂಡಿರುವಂಥದ್ದು. ನಾಳೆ ಹಾಸ್ಪಿಟಲ್ ವಿಸಿಟ್ ಇದೆ ನನಗೆ. ಸೊ ನೋಡೋಣ ಏನು ಹೇಳ್ತಾರೆ ಏನು ಅಂತ ಅಂದ್ಬಿಟ್ಟು. ಬೇಬಿ ಮಲಗ್ಸೋಕ್ಕೆ ಅಂದ್ಬಿಟ್ಟು ಇದು ಬಂದು ಬೇಬೀಸು ಹಗೀಸು, ಇದು ಫೈಲು ಇಂಪಾರ್ಟೆಂಟ್, ಇದು ಮಿಸ್ ಮಾಡೋಂಗೆ ಇಲ್ಲ. ಇದು ಬಂದು ನನ್ನ ಒಂದು ಕ್ರೀಮ್ ಇರ್ಬೋದು ಬಾಚನ್ಗೆ, ಅದನ್ನೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಇದು ಬಂದು ನನ್ನ ಇನ್ನರ್ ವೇರ್ಸು, ಇದು ಬಂದು ಟಾಯ್ಲೆಟರಿ ಕಿಟ್ಟು, ಇದೆಲ್ಲ ಪಾಪುಗೆ ಕೆಳಗೆ ಹಾಕೋಕ್ಕೆ ಅಂತ ಹಳೆ ಬಟ್ಟೆಗಳಿದೆ. ಸೊ ಇದು ಮಗುನ ಸುತ್ತಿ ಇಡೋಕ್ಕೆ ಬಟ್ಟೆ. ಇದು ಬಂದು ಏನು ಹೇಳ್ತೀವಿ, ರಬ್ಬರ್ ಶೀಟು.
ಇದು ನ್ಯಾಪ್ಕಿನ್ಸು, ಇದು ಪರ್ಸು, ಆಧಾರ್ ಕಾರ್ಡು ಅದೆಲ್ಲ ಇದರೊಳಗಿದೆ. ವೆಟ್ ಟಿಶ್ಯೂಸು, ಟಿಶ್ಯೂ, ಒಂದು ಫ್ಲಾಸ್ಕು, ಒಂದು ವಾಟರ್ ಬಾಟಲು, ಇದು ಸ್ಟೇ ಫ್ರೀಸು. ಇದು ಬಂದು ಬೇಬಿದು ಬಟ್ಟೆ, ಸ್ವೆಟರು ಅದೆಲ್ಲ ಇದರಲ್ಲಿದೆ. ಇದು ಅಷ್ಟೇ ಬಟ್ಟೆ. ಇದು ಬಂದು ಸಾಕ್ಸು, ಇದು ಬಂದು ಸಾಕ್ಸ್ಗಳು, ಮಿಲ್ಟನ್ನು ಅದೆಲ್ಲ ಇದರಲ್ಲಿದೆ. ಇದು ಬಂದು ಒಂದು ಶಾಲು, ಇದು ಸ್ವೆಟರು, ಸ್ಕಾರ್ಫು, ಇದೊಂದು ಟವಲ್ಲು ಮತ್ತು ಬೆಡ್ಶೀಟು ಮಗುಗೆ. ಇದು ಬಂದು ನೈಟಿ ಮತ್ತು ನೈಟಿ ಒಳಗೆ ಹಾಕೋಕ್ಕೆ ಒಂದು ಪೆಟಿಕೋಟ್ ಇರಲಿ ಅಂತ ಇಟ್ಟಿದ್ದೀನಿ. ಸೊ ಇದು ಬಂದು ಫೀಡಿಂಗ್ ಟಾಪ್ಸು. ಹಾಗೆ ಇದು ಬಂದು ಒಂದು ಎಕ್ಸ್ಟ್ರಾ ಪುಲೋವರು. ಇದು ಬಂದು ಬೆಡ್ಶೀಟು. ಸೊ ಇದರಲ್ಲಿ ಇದಿಷ್ಟನ್ನು ಕೂಡ ಪ್ಯಾಕ್ ಮಾಡಿ ಇಟ್ಕೋತೀನಿ. ಇನ್ನು ನಿಮ್ಮ ಜೊತೇಲಿ ಯಾರು ಬರ್ತಾರಲ್ಲ ಅವ್ರದ್ದೊಂದೆರಡು ಡ್ರೆಸ್ಗಳನ್ನ ಇಟ್ಕೊಂಡ್ರೆ ಅಷ್ಟೇ, ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್ ರೆಡಿ. ಸೊ ಇಷ್ಟೇ ಸಿಂಪಲಾಗಿ ಇಟ್ಕೊಳ್ಳೋವಂಥದ್ದು. ನಾನು ಇದಕ್ಕೆ ನೀಟಾಗಿ ಒಂದು ಬಟ್ಟೆನ ಹಾಕ್ಬಿಟ್ಟಿದ್ದೀನಿ ಕೆಳಗೆ, ಏನಾದರೂ ಇದ್ದರೆ ಕೆಳಗೆಲ್ಲ ಯಾಕೆ ಅಂತ. ಸೊ ಎಲ್ಲ ನೀಟಾಗಿ ಇಟ್ಕೊಬಿಡೋಣ. ಇಲ್ಲಿ ಫಸ್ಟು ಮಗು ಬಟ್ಟೆಗಳು ಮತ್ತು ಇದು ಈ ಥರ ನೀಟಾಗಿ ನೋಡಿ, ಈ ಥರ ನೀಟಾಗಿ ಒಂದ್ರ ಮೇಲೆ ಒಂದು ಕವರ್ ಮಾಡಿ ಇಟ್ಕೊಂಬಿಟ್ರೆ ಕ್ಲೀನಾಗಿರುತ್ತೆ, ಮೆಸ್ಸಿ ಅಂತ ಅನಿಸಲ್ಲ. ಸೊ ನಮ್ಮ ಬಟ್ಟೆಗಳೆಲ್ಲ ದೊಡ್ಡದಿರುತ್ತಲ್ವ, ಸಿಗುತ್ತೆ ಕೈಗೆ.
ನೋಡಿದ್ರಲ್ಲ ನಾನು ಯಾವ ರೀತಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಈ ಥರ ಸಪ್ರೇಟ್ ಸಪ್ರೇಟ್ ಪೌಚಸಲ್ಲಿ ಇಟ್ಕೊಂಡ್ಬಿಟ್ರೆ ಈಸಿಯಾಗಿರುತ್ತೆ ನಮಗೂ ಕೂಡ. ಹಾಸ್ಪಿಟಲಲ್ಲಿ ಯಾರ ಜೊತೇಲಿ ಇರ್ತಾರಲ್ಲ ಅವ್ರಿಗೆ ನಾವೇನು ಇಟ್ಟಿದ್ದೀವಿ ಅನ್ನೋದು ನೀಟಾಗಿ ಗೊತ್ತಾಗುತ್ತೆ. ಮತ್ತು ಮಿಸ್ ಆಗೋದಲ್ಲ, ಮಕ್ಕಳ ಬಟ್ಟೆಗಳೆಲ್ಲ ತುಂಬ ಚಿಕ್ಕ ಚಿಕ್ಕದಿರುತ್ತೆ. ಸೊ ಅದೆಲ್ಲ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಹತ್ರ ಪಾಕೆಟ್ಸ್ ಈ ಥರದ್ದಿಲ್ಲ ಅಂದರೆ ಅಮೆಝಾನಲ್ಲಿರ್ಬೋದು, ಮೀಶೋಲ್ಲಿರ್ಬೋದು, ಪ್ರತಿಯೊಂದು ಶಾಪ್ಗಳಲ್ಲೂ ಕೂಡ ಸಿಗುತ್ತೆ ಸಪ್ರೇಟ್ ಸಪ್ರೇಟು. ಸೊ ಅದನ್ನು ಕೂಡ ತೊಗೊಂಡು ಇಟ್ಕೋಬೋದು. ನನ್ನ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್ ಹೀಗಾಗಿದೆ. ಏನು ಹೇಳ್ತೀವಿ, ಡೇಟ್ ಹತ್ರ ಬರ್ತಾ ಇದ್ದಂಗೆ ಪ್ಯಾಕಿಂಗ್ ಅಂದ್ಕೊಂಡಿದ್ದೆ ಇಷ್ಟು ಬೇಗ ನಾನು ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ತೀನಿ ಅಂತ. ಇನ್ನೂ ಟೈಮ್ ಇತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಮಾಡಲೇಬೇಕಾಗಿರುವಂತಹ ಪರಿಸ್ಥಿತಿ, ಮಾಡಿದ್ದೀನಿ. ಎಲ್ಲದನ್ನೂ ಕೂಡ ಏನನ್ನೂ ಮಿಸ್ ಮಾಡಿಲ್ಲ ಅಂತ ಅನ್ಕೋತೀನಿ. ಹಾಗೆ ಆ ಮಗುಗೆ ನೀವು ಫಸ್ಟು ಹುಟ್ಟಿದ ತಕ್ಷಣ ಜೇನುತುಪ್ಪನ ತಿನ್ನಿಸ್ತೀರಿ ಅಂದರೆ ಜೇನುತುಪ್ಪನ ತೊಗೊಳ್ಳಿ. ನಮ್ಮನೇಲಿ ಯೂಶ್ವಲಾಗಿ ಜೇನುತುಪ್ಪ, ಚಿನ್ನದ ಒಂದು ಉಂಗುರ ಅಥವಾ ಏನಾದರೂ ಯೂಸ್ ಮಾಡಿ ಜೇನುತುಪ್ಪನ ಹಾಕ್ತಾರೆ ಬಾಯಿಗೆ. ಒಂದು ಸ್ವಲ್ಪ ಅದನ್ನು ಕೂಡ ಎತ್ಕೊಂಡಿದ್ದೀನಿ ನಾನು, ಅದನ್ನು ಆಮೇಲೆ ಇಟ್ಕೊಂಡೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ. ಈ ಥರ ಏನಾದರೂ ಒಂದು ಮರ್ತೇ ಮರ್ತಿರ್ತೀವಿ. ಏನು ಮರ್ತಿದ್ದೀರಾ ನೋಡಿಕೊಂಡು ಒಂದು 3 ಡೇಸ್ ಮುಂಚೆನೇ ಪ್ಯಾಕ್ ಮಾಡಿದ್ರೆ, ಒಂದು 3-4 ಡೇಸ್ ಮುಂಚೆನೇ ಪ್ಯಾಕ್ ಮಾಡಿ ಇಟ್ಟರೆ ನಾವು ಮರ್ತಿರೋದನ್ನು ನೆನ್ಪು ಮಾಡಿಕೊಂಡು ವಾಪಸ್ ಮತ್ತೆ ಇಟ್ಕೋಬೋದು. ಇಲ್ಲ ಅಂತಂದರೆ ನೆನ್ಪು ಬರೋದಿಲ್ಲ. ಒಂದೇ ಸತಿ ಯಾವುದನ್ನು ಇಡಲ್ಲ. ನಾನು ಕೂಡ ಒಂದು 2-3 ಐಟಮ್ನ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಹಾಗಾಗಿದೆ.
ನಿಮ್ಗೆ ಹೇಗೆ ಕನ್ವೀನಿಯೆಂಟ್ ಆಗುತ್ತೆ. ಈ ನಾರ್ಮಲ್ ಇವಾಗ ಸಿಸರಿನ್ಗೆಲ್ಲ ಆದರೆ ಡೇಟ್ ಕೊಟ್ಟಿರ್ತಾರೆ, ಸೊ ಓಕೆ ಪ್ಯಾಕ್ ಮಾಡ್ಕೋಬೋದು. ಬಟ್ ನಾರ್ಮಲ್ ಡೆಲಿವರಿ ಎಲ್ಲ ಯಾವಾಗ ಪೇಯ್ನ್ ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ವಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಒಂದು ವಾರ ಮುಂಚೆನೇ ನಾವು ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಯೂಸ್ಫುಲ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಏನು ಅನಿಸುತ್ತೆ ನಿಮಗೆ? ಇದನ್ನೆಲ್ಲ ತುಂಬ ಜನ ಇದೆಲ್ಲ ಬೇಕಾ, ಇದೆಲ್ಲ ಮುಂಚೆ ಪ್ಯಾಕ್ ಮಾಡಬೇಕಾ ಅಂತೀರ. ಬೇಕೇ ಬೇಕಾಗುತ್ತೆ. ಇದೆಲ್ಲ ರೆಡಿ ಇದ್ರೇ ಹಾಸ್ಪಿಟಲ್ಗೆ ಹೋದಾಗ ಎಲ್ಲ ಆರಾಮಾಗುತ್ತೆ. ಆವಾಗ ಅದು ತೊಗೊಬರ್ಬೇಕಿತ್ತು, ಇದು ತೊಗೊಬರ್ಬೇಕಿತ್ತು, ಅದು ಹಂಗೆ ಅಲ್ಲಿ ಸಿಗಲಿಲ್ಲ, ಇಲ್ಲಿ ಸಿಗಲಿಲ್ಲ ಅಂತ ನಮ್ಮ ಜೊತೇಲಿರೋರ್ಗೂ ಕೂಡ ತುಂಬ ಬರ್ಡನ್ ಕೊಡೋ ಥರ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ನೀಟಾಗಿ ಪ್ಯಾಕ್ ಮಾಡಿ ಇಟ್ಕೊಂಬಿಡಿ ಅಂತ ನನ್ನ ಒಂದು ಸಜೆಷನ್.
ಇದಿಷ್ಟು ನನ್ನ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್ ವಿಡಿಯೋ ಆಗಿತ್ತು. ಸೊ ಇದೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ, ಹಾಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಯೂಸ್ಫುಲ್ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಯಾರಾದರೂ ಯೂಸ್ ಆಗ್ಬೋದು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಪ್ರೆಗ್ನೆಂಟ್ಗಳಿದ್ದರೆ, ಹಾಸ್ಪಿಟಲ್ಗೆ ಹೋಗ್ತಾ ಇದ್ದಾರೆ ಅಂದರೆ ಇದೆಲ್ಲ ಕೂಡ ಯೂಸ್ ಆಗುತ್ತೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಓಕೆನಾ? ಬಾಯ್ ಬಾಯ್.